ಹಲೋ ಗೈಸ್, ಗೆದ್ದು ಚರಿತ್ರೆ ನಿರ್ಮಿಸಿದ ಪಂಜಾಬ್ ಕಿಂಗ್ಸ್, ಬೇರ್ಸ್ಟೋ ಶಶಾಂಕ್ ಅಬ್ಬರ, kkr ದೂಳಿಪಟ ಅಂತ ಹೇಳ್ಬೋದು. ನಿನ್ನೆ ಏನಪ್ಪ ಅಂದರೆ IPL ಇತಿಹಾಸದಲ್ಲೇ ಅತ್ಯಧಿಕ ಚೇಜ್ ಮಾಡಿ ಗೆದ್ದಿದೆ ನಮ್ಮ ಪಂಜಾಬ್ ಕಿಂಗ್ಸ್ ಅಂತ ಹೇಳ್ಬೋದು. ಅಂದರೆ RCB ಸೋಲಿಗೆ ಸೆಡನ್ ಏನಪ್ಪ ಅಂದರೆ PBK ತೀರಿಸ್ಕೊಂಡಿದೆ. ಅಂದರೆ KKR ವಿರುದ್ಧ ನಮ್ಮ RCB ತಂಡ 1 ರನ್ನಿಂದ ಸೋತಿತ್ತು. ಬಟ್ ಆ ಒಂದು ಸೋಲಿಗೆ ಸೆಡನ್ನು PBKS ಈಗ ಚೇಜ್ ಮಾಡಿ ನಾವು ಚೇಜ್ ಕಿಂಗ್ ಅಂತ ತೋರಿಸ್ಕೊಂಡಿದೆ. ಮೊದಲಿಗೆ ಬ್ಯಾಟ್ ಮಾಡಿದ KKR ತಂಡ ನಿಗದಿತ 20 ಓವರ್ಗೆ 261 ಹೊಡೆದಿತ್ತು. ಇನ್ನು KKR ತಂಡದ ಪರ phil salt ಮತ್ತು sunil narine ಅಬ್ಬರ ಅಂತ ಹೇಳ್ಬೋದು. ಅಂದರೆ ಇವರಿಬ್ಬರು ಏನಪ್ಪ ಅಂದರೆ 100 ಪಾರ್ಟ್ನರ್ಶಿಪ್ ಕೂಡ ಇಲ್ಲಿ ಆಡಿದರು. ಇನ್ನು phil salt 37 ಬಾಲ್ಗೆ 75 ರನ್ ಹೊಡೆದ್ರೆ, sunil narine 32 ಬಾಲ್ಗೆ 71 ಹೊಡೆದರು. ಇನ್ನು ವೆಂಕಟೇಶ್ ಅಯ್ಯರ್ ಕೂಡ 23 ಬಾಲ್ಗೆ 39 ರನ್ ಹೊಡೆದರು. ಇನ್ನು ಪಂಜಾಬ್ ಕಿಂಗ್ಸ್ ತಂಡದ ಪರ ಅರ್ಷದೀಪ್ 2 ವಿಕೆಟ್ ಪಡೆದರೆ, ರಾಹುಲ್ ಚಹರ್ 1, ಇನ್ನು harshal Patel 1. ಬಟ್ ಈ ಒಂದು ಪಂದ್ಯವನ್ನು PBKS chase ಮಾಡಿ ಗೆಲ್ತಾರೆ ಅಂತ ಯಾರೂ ಕೂಡ ಅಂದ್ಕೊಂಡಿರಲಿಲ್ಲ. ಬಟ್ ನಾವು ಈ ಒಂದು ಪಂದ್ಯ ಪಂಜಾಬ್ ಕಿಂಗ್ಸ್ ಗೆಲ್ಲುತ್ತೆ ಅಂತ ಅಂದ್ಕೊಂಡಿಲ್ಲ. ಬಟ್ ಇದನ್ನು ಸಾಧ್ಯ ಮಾಡಿ ತೋರಿಸೋದು ಇಲ್ಲಿ ಬೇರ್ಸ್ಟೋ ಮತ್ತು shashank Singh ಅಬ್ಬರ ಅಂತ ಹೇಳ್ಬೋದು. ಇನ್ನು PBKS ತಂಡ 18.4 ಓವರ್ಗೆ 2 ವಿಕೆಟ್ ಕಳೆದುಕೊಂಡು 262 ಈಗ ಚೇಜ್ ಮಾಡಿದೆ. ಜಾನಿ ಬೇರ್ಸ್ಟೋ ಅಜಯ್ 108 ಹೊಡೆದರೆ, shashank Singh 63, ಇನ್ನು pabshimran singh 54 ರನ್ ಹೊಡೆದರು. ಇನ್ನು ಈ ಇಬ್ಬರು ಏನಪ್ಪ ಅಂದರೆ ಶಶಾಂಕ್ ಮತ್ತು ಜಾನಿ ಬೇರ್ಸ್ಟೋ ಅಬ್ಬರಕ್ಕೆ KKR ಅಂತೂ ನಿನ್ನೆ ಧೂಳಿಪಟ ಆಯಿತು. ಇಲ್ಲಿ ಮತ್ತೊಂದು ರೆಕಾರ್ಡ್ ಕೂಡ ಆಯಿತು. ಟೋಟಲ್ ಈ ಒಂದು ಪಂದ್ಯದಲ್ಲಿ 524 ರನ್ ಸಿಡಿಸು, ಅಂದರೆ ಹೈಯೆಸ್ಟ್ ಟೋಟಲ್ IPL chasing ಅಂದರೆ 262 ಅಂತ ಹೇಳ್ಬೋದು. 42 ಸಿಕ್ಸ್ ಕೂಡ ಇಲ್ಲಿ ಬಂದವು. ಅದೇ ರೀತಿಯಾಗಿ ಪಂಜಾಬ್ ಕಿಂಗ್ಸ್ ಹೊಡೆದಿದ್ದು ಇಲ್ಲಿ 23 ಸಿಕ್ಸ್. ಬಟ್ ಇದು IPL ಇತಿಹಾಸದಲ್ಲಿ ಒಂದು ಇನ್ನಿಂಗ್ಸ್ನಲ್ಲಿ ಅತ್ಯಧಿಕ ಸಿಕ್ಸ್ ಅಂತ ಹೇಳ್ಬೋದು. ಇದು ಏನಪ್ಪ ಅಂದರೆ ಪಂಜಾಬ್ ಈಗ ಚೇಂಜ್ ಮಾಡಿ ಗೆದ್ದಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.